ಇನ್ನು ಮ್ಯಾಕ್ಸ್ ಸಿನಿಮಾ ನೀವು ನೋಡಿದ್ರಿ ಅಂತ ಅನ್ಕೊಳ್ತೇನೆ,
ಎಸ್
ಹಾ, ಸಖತ್ತಾಗಿದೆ ಸರ್ ಸಿನಿಮಾ, ಸೂಪರ್ ಆಗಿದೆ ಸಿನಿಮಾ.
ನೋಡಿದ್ದೀರಾ? ಓ ಹಾಂ ಹಾಂ
ಮ್ಯಾಕ್ಸ್ ಸಿನಿಮಾ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ಆ, ಡೆಲ್ಲಿ ಯಾವ್ದದು ಕೈದಿ ಆ ಥರ ಸಿನಿಮಾ ಪ್ಯಾಟ್ರನ್ನು, ಅದೇ ಅದನ್ನೇ ಎತ್ಕೊಂಡ್ಬಂದ್ಬಿಟ್ಟು ಕಾಪಿ ಮಾಡ್ಬಿಟ್ಟವ್ರೆ, ಒನ್ ಡೇಲಿ ನಡೆಯೋ ಕತೆ ಅಂತ ಅನ್ಕೊಂಡಿದ್ದಾರೆ.
ಹ್ಮ್. ಹೌದು. ಹಾಂ, ಒಂದು ನೈಟ್ ಒಂದು ನೈಟಲ್ಲಿ.
ಅದು ಸುಳ್ಳು, ಅದು ಸುಳ್ಳು.
ಹಾಂ.
ಒಂದು ಒಂದು ನೈಟಲ್ಲಿ ನಡೆಯುವಂಥ ಕತೆ, ಆದ್ರೆ ಅದಲ್ಲ,
ಹ್ಮ್. ಹಾಂ
ಅದಲ್ಲ.
ಅದಲ್ಲ, ಅದು ಏನೋ ಒಂದು ಆಗುತ್ತೆ.
ಹಾಂ.
ಆ ಇನ್ಸಿಡೆಂಟ್ಗೆ ಆ ಇನ್ಸ್ಪೆಕ್ಟರ್ ಬಂದಿರ್ತಾರೆ. ಸರಿಯಾಗಿದೆ ಸಿನಿಮಾ ಮಾತ್ರ, ಸೂಪರ್ ಆಗಿದೆ, ಬೇರೆ ಲೆವೆಲ್ ಇದೆ ಸಿನಿಮಾ.
ಹ್ಮ್
ಸೊ ಯಾರು ನೋಡಿಲ್ಲ, ಫಸ್ಟ್ ಹೋಗಿ ಮ್ಯಾಕ್ಸ್ ಸಿನಿಮಾ ನೋಡಿ.
ಹ್ಮ್.
One of the best cinema, one of the blockbuster cinema ಇದು.
ಅಲ್ಲ, ಇಲ್ಲಿ ಈಗ ಒಂದ್ ಕಡೆ ಹೀರೋಯಿನ್ ಇಲ್ಲ, ಆ, ಒಂದು ಆ ರೀತಿ ಅವಶ್ಯಕತೆ ಇಲ್ಲ.
ಹ್ಮ್ ಬೇಕಾಗೇ ಇಲ್ಲ, ಅಲ್ಲಿಗೆ ಬೇಕಾಗೇ ಇಲ್ಲ, ಆ ಕತೆಗೆ ಹೀರೋಯಿನ್ ಬೇಕಾಗೇ ಇಲ್ಲ.
ಹಾಂ ಹಾಂ.
ಹಾ, ಫಸ್ಟ್ ಆಫ್ ಆಲ್ ಬೇಕಾಗೇ ಇಲ್ಲ ಆ ಕತೆ.
ಓಕೆ ಓಕೆ.
ಹ್ಮ್
ಎಸ್. ಇನ್ನು ಆ, ದರ್ಶನ್ ಅವ್ರ ಬಗ್ಗೆ ಹೇಳಿದ್ರಿ ಬಹಳ ಅದ್ಭುತವಾಗಿ.
ಹ್ಮ್ ಹ್ಮ್ ಓಕೆ.
ನೆಕ್ಸ್ಟು ಮ್ಯಾಕ್ಸ್ ಸುದೀಪ್ ಅವ್ರದ್ದು. ಅಂದ್ರೆ ಸುದೀಪ್ ಅವರು ಬಂಡವಾಳ ಹೂಡಿಕೆ ಮಾಡಿದ್ದಾರೆ ಅನ್ನೋದು ಒಂದು ಸುದ್ದಿ ಇದೆ.
ಹ್ಮ್ ಹ್ಮ್ ಹ್ಮ್
ಬಂಡವಾಳ ಹೂಡಿಕೆ ಮಾಡಿದಂಥವ್ರು ಸುದೀಪ್ ಅವರು. ಇನ್ನು ಅನೇಕರು ತುಂಬಾ ಶ್ರಮ ಪಟ್ಟು ಒಂದು ಮುಕ್ಕಾಲು ವರ್ಷ ಎರಡು ವರ್ಷ ಆಗ್ತಾ ಬಂತು, ಸುದೀಪ್ ಅವರ ಯಾವುದೂ ಸಿನಿಮಾಗಳು ಕೂಡ ಬಂದಿರಲಿಲ್ಲ.
ಹ್ಮ್ ಕರೆಕ್ಟ್.
ಈಗ ಮ್ಯಾಕ್ಸ್ ಅನ್ನೋದು ಒಂದು ಒಳ್ಳೆ ಟೈಟಲ್, ಒಂದು ಒಳ್ಳೆ ವಿಮರ್ಶೆ ಕೊಟ್ಟಂತ ಸಿನಿಮಾ ಆಯ್ತಾ.
ಹ್ಮ್ ಹ್ಮ್
ಅದರಲ್ಲಿ ಅಭಿನಯ ಚಕ್ರವರ್ತಿ ಅಂತ ಅಂದ್ಬಿಟ್ಟು ಹಾಕ್ತಾರೆ.
ಹ್ಮ್ ಓಕೆ ಓಕೆ.
ಅಂದ್ರೆ ಒಬ್ಬ ಕನ್ನಡದ ನಟ, ಕನ್ನಡಕ್ಕೆ ಗೌರವ ಕೊಡುವಂತ ನಟ, ಕನ್ನಡದ ಭಾಷೆನ ಮೇಲೆತ್ತಿ ನಿಲ್ಲಿಸುವಂತಹ ನಟ, ಕನ್ನಡದ ಕನ್ನಡದ ಭಾಷೆನ ಬೇರೆ ಬೇರೆ ಹೊರ ರಾಜ್ಯಗಳಿಗೆ ಹೊರ ದೇಶಗಳಿಗೆ ಹಬ್ಬಿಸಿದಂತ ನಟ, ಇಂಥವರ ಒಂದು ಸಿನಿಮಾದಲ್ಲಿ ಅವರ ಒಂದು ಟೈಟಲ್ ಕಾರ್ಡ್ನ ಅಭಿನಯ ಚಕ್ರವರ್ತಿ ಅಂತ ಹಾಕ್ತಾರೆ.
ಹ್ಮ್ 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 ಅದು ಬೇಜವಾಬ್ದಾರಿತನ ತೋರಿಸುತ್ತೆ ಸರ್, ಸಿನಿಮಾ ತಂಡದ ಬೇಜವಾಬ್ದಾರಿತನ ತೋರಿಸುತ್ತೆ ಒಂದು.
ಹ್ಮ್ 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 ಹ್ಮ್
ಆಮೇಲೆ ಎರಡನೇದು ಅವ್ರು ಎಫರ್ಟ್ ಹಾಕಿರ್ತಾರೆ. ಬೇಜವಾಬ್ದಾರಿತನ ಒಂದ್ ಪಾಯಿಂಟ್ ಆದ್ರೆ, ಆಸ್ ಎ ಆಡಿಯನ್ಸ್ ಆಗಿ ನಾವು ನೋಡ್ಬೇಕಾದ್ರೆ ಒಂದು ಬೇಜಾರು, ಏನ್ ಗುರು ಇಷ್ಟು ಅಂತ ಸೂಪರ್ ಸ್ಟಾರ್ನ ಈ ತರ ಮಾಡ್ಬಿಟ್ಟಿದ್ದಾರೆ ಅಂತ ಒಂದು ಬೇಜವಾಬ್ದಾರಿತನ ತೋರಿಸುತ್ತೆ.
ಹ್ಮ್
ಇನ್ನೊಂದು ಎರಡನೇದು, ಸೊ ಅವರು ಸಿನಿಮಾ ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ಎಲ್ಲನೂ ಅವ್ರ ತಲೆ ಮೇಲೆ ಹಾಕೊಂಡು ಎಲ್ಲನೂ ನೋಡುವಾಗ ಹೆಸ್ರಿಗೊಂದು ಆ ಹೆಸರು ಬರೋವಾಗ ಅದೊಂದು ಗಮನ ಕೊಟ್ಟಿರಲ್ಲ.
ಹ್ಮ್
Cinema content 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 content, ಇಲ್ಲೇನಾದ್ರು ಒಂದು ಮಾಡಿಸ್ಬೋದಾ, ಇಲ್ಲೇನಾದ್ರು ಒಂದು ಬಿ ಜಿ ಎಮ್ ಹಾಕ್ಸ್ಬೋದಾ, ಇಲ್ಲೇನಾದ್ರು ಒಂದು ಮಜಾ ಕೊಡಿಸ್ಬೋದಾ, ಆ ಪಾಯಿಂಟ್ ಅಲ್ಲಿ ವರ್ಕ್ ಮಾಡಿರ್ತಾರೆ. ಈ ಟೈಟ್ಲ್ ಕಾರ್ಡ್ನ ಬಿಟ್ಬಿಟ್ಟಿರ್ತಾರೆ.
ಹ್ಮ್ ಅಲ್ಲ
ಈ
ಇಲ್ಲ, ಇಲ್ಲಿ
ಈಗ ಹಾ
ಹೆಸರು ಹೆಸರು ತೋರ್ಸೋವಾಗ ಇವಾಗ ನಾರ್ಮಲ್ ಕಿಚ್ಚ ಸುದೀಪ್ ಅಂತ ಬಂದೇ ಬರುತ್ತೆ, ಅದ್ ಬಿಡು, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅಂತ ಬಂದೇ ಬರುತ್ತೆ. ಅದ್ರಲ್ಲಿ ಏನ್ ಕರೆಕ್ಷನ್ ಇರುತ್ತೆ, ಏನ್ ಕರೆಕ್ಷನ್ ಇರಲ್ಲ ಅನ್ನೋ ಒಂದು ಪಾಯಿಂಟ್ ಇರುತ್ತೆ.
ಹ್ಮ್
ಸರಿ, ಇಲ್ಲ ಇಲ್ಲಿ ಇನ್ನೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಏನು ಅಂದ್ರೆ, ಈ ಸಿನಿಮಾನ ಮಾಡಿರ್ತಕ್ಕಂಥದ್ದು ಆಲ್ಮೋಸ್ಟ್ ತಮಿಳವರು,
ಹಾ, ಹೇಳಿ ಸರ್, ಹೇಳಿ ಸರ್. ಹಾ
ಹಾ ಹೌದು, ನಾನು ಅದ್ರ ಬಗ್ಗೆನೇ ಕ್ವಶನ್ ಕೇಳ್ತಾ ಇದ್ದೆ.
ಪ್ರೊಡ್ಯೂಸರ್ ತಮಿಳವರು, ಇದು ಡೈರೆಕ್ಟರ್ ತಮಿಳವರು.
ಹ್ಮ್
ಹಂಗಾಗಿ ಅವ್ರಿಗೆ ಕನ್ನಡದ ಅದೊಂದು ಚಕ್ರವರ್ತಿ ಅನ್ನೋದು ಉಚ್ಚಾರಣೆ ಬಗ್ಗೆ ಅವ್ರಿಗೆ ಗೊಂದಲ ಹೋಗುತ್ತೆ, ಸರಿಯಾಗಿ
ಇಲ್ಲ ಅಂದ್ರೆ
ಅದೊಂದ್ ಅದೊಂದು ಗೊಂದಲನೂ ಇರುತ್ತೆ.
ಗೊತ್ತಿರಲ್ವನ ಅಂತ.
ಪ್ಲಸ್ ಆಮೇಲೆ ಚಕ್ರವರ್ತಿನ ತಾ ಬಂದು ಕಾ ಬಂದು ಎರಡು ಒಂದಿದಾಗ್ಬಿಟ್ಟಿದೆ. ಅದು ಕಾ ಅಂತ ಹಾಕ್ಬಿಟ್ಟಿದೀನಿ ಅಂತ ಅನ್ಕೋಬಿಟ್ಟಿದ್ದಾರೆ ಅವರು, ತಾ ಆಗಿದೆ.
ಹ್ಮ್ ಹ್ಮ್
ಯಾರು ಸರ್ ಇನ್ ಯಾರು ಈ ತರ ಮಿಸ್ಟೇಕ್ ಮಾಡ್ಬೇಕು ಅಂತ ಯಾರು ಮಾಡೋದಿಲ್ಲ, ಅದು ಅನ್ಎಕ್ಸ್ಪೆಕ್ಟೆಡ್ ಆಗ್ಬಿಡುತ್ತೆ. ಅದು ಅದು ಹೇಳ
ಓಕೆ, ಎಸ್ ಸರ್. ಆಯ್ತಾ ಸರ್, ರೆಡಿನಾ ಸರ್? ಇನ್ನು you I cinema ಅದೇ ಒಬ್ಬೊಬ್ಬರಿಗೂ ಒಂದೊಂದು ರೀತಿ, ಒಬ್ಬೊಬ್ಬರ ಒಂದು ಮನಸ್ಥಿತಿಗಳು ಹೆಂಗಿರುತ್ತೆ ಅದಕ್ಕೆ ಅನುಗುಣವಾಗಿ ಅವರವರು ಯೋಚನೆಗಳು ಮಾಡ್ಕೊಳ್ಳೋದಕ್ಕೆ ಬಿಟ್ಬಿಟ್ಟಿದ್ದಾರೆ ಉಪೇಂದ್ರ ಅವರು.
ಹ್ಮ್ hmm ಹ್ಮ್ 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 ಕರೆಕ್ಟು
ಸೊ ಏನ್ ಅನ್ಸತ್ತೆ ಸ್ಟೋರಿ ಬಗ್ಗೆ ನಿಮ್ಗೆ?
ಸರ್. ನನಗೂ ಏನೂ ಅರ್ಥ ಆಗಿಲ್ಲ.
ಹಾ.
ಇನ್ನು ಒಂದು ವಾರದಲ್ಲಿ ತಿರ್ಗಾ ಹೋಗಿ ನೋಡಿದ್ರೆ ನಾನು ಒಂಥರ ಇದಾಗ್ಬಿಡ್ತೀನಿ, ನನಗೆ ಫ್ರಸ್ಟ್ರೇಷನ್ ಆಗ್ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಇನ್ನೊಂದ್ಸಲ ಹೋಗಿ ನೋಡೋಣ ಅಂತ ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಸಿನಿಮಾ ಚೆನ್ನಾಗಿದೆ, ಆದರೆ ಏನೋ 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 ನಮಗೆ ಗೊತ್ತಾಗಲ್ಲ ಸರ್, ಕನ್ಫ್ಯೂಷನ್ ಆಗ್ಬಿಡುತ್ತೆ. ಆ ಉಪೇಂದ್ರ ಅವ್ರ ಸಿನಿಮಾ ಮಿನಿಮಮ್ ಇಲ್ಲಾಂದ್ರೆ ಒಂದು ಮೂರು ಸಲ ನೋಡಿದ್ರೆ ಮಾತ್ರ ಒಂದು ಒಂದು ಬೇಸಿಕ್ ಲೆವೆಲ್ ಅರ್ಥ ಆಗುತ್ತೆ.
ಹೌದು. ಆ.
ಬೇಸಿಕ್ ಲೆವೆಲ್ ಅದು ಒಂದೊಂದು ಸೀನಲ್ಲೂ ಒಂದೊಂದು ಅರ್ಥಗಳು ಇಟ್ಟಿರ್ತಾರೆ. ಒಂದು ಒಂದು ಸಂಧಿಗೆ ನುಗ್ತಾರೆ ಅಂದ್ರೆ ಅಲ್ಲೊಂದು ಏನೋ ಒಂದು ಅರ್ಥ ಇಟ್ಟಿರ್ತಾರೆ. <laughs> ಆ ಥರ ಅವ್ರದ್ದು ಆಳ ಉದ್ದ ತಿಳ್ಕೊಳಕ್ಕಾಗಲ್ಲ.
<laughs> ಎಸ್.
ಎಸ್, ಇನ್ನು.